ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to DBS Digital Bharat ಸೇವಾಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲ ಅಕ್ಕ ತಂಗಿದಿರಿಗೆ, ಅಣ್ಣ ತಮ್ಮದಿರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಯಾರು ಹೊಸಬ್ರು ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಒತ್ತೋದನ್ನ ಮರಿಬೇಡಿ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ಸಿಗುವಂಥ ಎಲ್ಲ ಸೌಕರ್ಯಗಳ ಬಗ್ಗೆ ಒಂದಲ್ಲ ಒಂದು ಎಪಿಸೋಡಲ್ಲಿ ಪ್ರತಿ ಒಂದು ಸಂಚಿಕೆಯಲ್ಲೂ ನಾನು ನಿಮಗೆ ಹೇಳ್ತೀನಿ. ಇದೇ ಥರ ಪ್ರತಿ ಒಂದು ಸಂಚಿಕೆಯಲ್ಲಿ ಹೊಸ ನಿಮ್ಮ ಹತ್ರ ತರ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ, ಈ ಸಂಚಿಕೆಯಲ್ಲಿ ಏನಿದೆ ಶುರು ಮಾಡೋಣ. ಇಲ್ಲಿ ಸಿ ವಿಂಗಲ್ಲಿ 2 BHK ಇದೆಯಲ್ಲ, ಸಿ ವಿಂಗಲ್ಲಿ 2 BHK ನೋಡಿ. ಇದೆಲ್ಲ ಮಧ್ಯದಲ್ಲಿರೋದು B wing single, A wing ಆ ಕಡೆ ಸೈಡು ಇನ್ನು ಪೇಂಟ್ ಹೊಡೆದೇ ಇರೋದು. ಈಗ ನಾನು ನಿಮಗೆ ಎ ಬಿ ಸಿ, ಇವಾಗ ಸಿ ಕರ್ಕೊಂಡೋಗ್ತೀನಿ. ಫಸ್ಟು ಪೇಂಟ್ ಹೊಡಿದೇ ಇರೋದು ಎ ವಿಂಗು, ಪೇಂಟ್ ಹೊಡೆದಿರೋಂಥದ್ದು ಬಿ ವಿಂಗು, ಇದು ಲಾಸ್ಟ್ ಒನ್ನು ಸಿ ವಿಂಗು, ಇದು ಡಬಲ್ BHK. ಇದರಲ್ಲಿ ಯಾವುದಾದ್ರೂ ಒಂದು ಕೆಳಗಡೆ ಇರೋದು ನೋಡೋಣ. कौन सा भी एक दिखा दो, जो रेडी नहीं है परवाह नहीं है, रेडी नहीं है तो भी परवाह नहीं है, दिखा दो। ಇದು 2 BHK single bedroom ಅಲ್ಲ, ಡಬಲ್ ಬೆಡ್ರೂಮ್ ಸಾರಿ. ಶ್ರೀರಾಮಚಂದ್ರ ಪರಬ್ರಹ್ಮ. ಬನ್ನಿ ಬನ್ನಿ, ಆಗೋಯ್ತು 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 ಆಗೋಯ್ತು. कौन ಸಾ ಹೈ? ಹಾಂ ಹಾಂ, ಇದು ಡಬಲ್ ಬೆಡ್ರೂಮ್. ಇಲ್ಲೇ ತೋರಿಸ್ತೀನಿ ನೋಡಿ ನೋಡಿ. ಏ ಹೇಳ್ಕೊಳಪ್ಪ, ಇದು ಡಬಲ್ ಬೆಡ್ರೂಮ್. ಇದು ಹಾಲ್ ನೋಡಿ, ಹಾಲು ದೊಡ್ಡದಾಗಿದೆ ನೋಡಿ. ಇಲ್ಲಿ ವಿಂಡೋ ಬರುತ್ತೆ. ಈಗ ಕಾಣಿಸುತ್ತೆ ನೋಡಿ. ಬನ್ನಿ ಈ ಕಡೆ ಬನ್ನಿ. ನೋಡಿ, ಇದು ಡಬಲ್ ಬೆಡ್ರೂಮು. ಇಷ್ಟು ಹಾಲು ದೊಡ್ಡದಾಗಿದೆ. ಇದೊಂದು 8 ಅಡಿ ಅಂದ್ಕೊಳ್ಳಿ, ಈ ಕಡೆ ಒಂದು 12 ಅಡಿ ಪ್ಲಸ್ ನೋಡಿ. ಇದು ಕಿಚನು. ಬೇಗ ಬೇಗ ಬನ್ನಿ ಪಿ. ಕಿಚನು ಇಲ್ಲಿ ಸಜ್ಜ ಬರುತ್ತೆ. ಅದೇನು ಏನ್ರಿ ಇದನ್ನು ವಾಸ್ಕಲ್ಲು. ಇಲ್ಲಿ ಬೇಸಿನು ಸೇಮು. ಮೇಲ್ಗಡೆ ಸಜ್ಜ ಇದೆ. ಆಮೇಲೆ ಯುಟಿಲಿಟಿ ರೂಮ್ ಇಲ್ಲಿದೆ. ಇದು ಯುಟಿಲಿಟಿ ರೂಮು. ಇದು ಡಬಲ್ ಬೆಡ್ರೂಮ್ ತೋರಿಸ್ತಾ ಇರೋದು ನಾನು, ಆಯಿತಾ? ಹಾಂ, ನಡೀರಿ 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 ನಡೀರಿ. ಇದಾದಮೇಲೆ ಲೆಫ್ಟ್ ಸೈಡಲ್ಲಿ ಒಂದು ಬೆಡ್ರೂಮು. ಓಹೋ ಹೋ, ಇದು ಮಾಸ್ಟರ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮ್ಗೆ ಒಂದು ಟಾಯ್ಲೆಟು. ಓಹೋ, ಇದು ನೋಡಪ್ಪ ಎಷ್ಟು ದೊಡ್ಡದಾಗೈತೆ.
ಒಳಗಡೆ ಇಲ್ಲೊಂದು ಬಾತ್ರೂಮ್ ನೋಡ್ರಿ ಎಷ್ಟು ದೊಡ್ಡದಾಗೈತೆ. ನಾನು ಸುತ್ತಾಡ್ಬೋದು ರೀ. ಓ ರಿಂಗ ರಿಂಗ ರೋಸಸ್ ಅನ್ಕೊಂಡು ನೋಡಿ ಎಷ್ಟು ದೊಡ್ಡದಾಗೈತೆ. ಇಲ್ಲಿ ಟಾಯ್ಲೆಟ್ ರೂಮ್ ಬರುತ್ತೆ. ಇಲ್ಲೇನಿಕೋ ಇನ್ನೊಂದು ಕೊಟ್ಟವ್ರೆ ಏನ್ರಿ? ಓ ಇಲ್ಲಿ ವಾಶ್ ಬೇಸಿನು, ಇಲ್ಲಿ ಟಾಯ್ಲೆಟು, ಇಲ್ಲಿ ಬಾತ್ರೂಮ್. ಚೆನ್ನಾಗೈತೆ. ಇಲ್ಲೊಂದು ಕಡೆ ಪೈಪ್ ಕೊಟ್ಟವ್ರೆ, ಅದು ಬಂದು ನಿಮಗೆ ವಾಶ್ ಬೇಸಿನ್ ಅಲ್ಲ. ಹಾಂ ಹೌದು. ಇಲ್ಲೊಂದು ನಿಮಗೆ ಕ್ಲೀನಾಗಿ ಇಲ್ಲೊಂದು ಕಿಟಕಿ ಬರುತ್ತೆ. Very good. ಇದೊಂದು ಬೆಡ್ರೂಮ್, ಇದು ಮಾಸ್ಟರ್ ಬೆಡ್ರೂಮು. ಇಲ್ಲಿ ಪ್ಲಗ್ಗು, ಇಲ್ಲಿ ಸಜ್ಜ ಕೊಟ್ಟಿದ್ದಾರೆ ಮೇಲ್ಗಡೆ. ಬೆಡ್ರೂಮಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ ಸಜ್ಜ. ಡಬಲ್ ಬೆಡ್ರೂಮ್ ಮಸ್ತು ರೀ, ಭಾಳ ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ. ಇಲ್ಲೊಂದು ಟಾಯ್ಲೆಟ್ ರೂಮ್ ಇದೆ. ಇದು ಆಚೆ ಕಡೆ ಇರೋರು ಬಂದಿರೋರಿಗೆ ಅವ್ರಿಗೆ ಟಾಯ್ಲೆಟ್ ರೂಮ್. ಅದು ಮಾಸ್ಟರ್ ಬೆಡ್ರೂಮಲ್ಲಿ ಗಂಡ ಹೆಂಡತಿ ಅವ್ರಿಗಾಗತ್ತೆ. ಇದು ನಾರ್ಮಲ್ ಆಗಿ ಯಾರಾದರೂ ಬಂದರೆ ಅವ್ರಿಗಾಗತ್ತೆ. ಇನ್ನೊಂದು ಇದು ಸೆಕೆಂಡ್ ಬೆಡ್ರೂಮ್. ಸೆಕೆಂಡ್ ಬೆಡ್ರೂಮ್ಗೂ ವೆಂಟಿಲೇಷನ್ನು, ಕಿಟಕಿ ಎಲ್ಲ ಇದೆ. ಇಲ್ಲೊಂದು ಕಿಟಕಿ ಕೊಟ್ಟಿದ್ದಾನೆ, ಈ ಕಿಟಕಿ ಪ್ಲಸ್ ಇದಕ್ಕೂ ಒಂದು ಸಜ್ಜ ಕೊಟ್ಟಿದ್ದಾನೆ. ಸಜ್ಜಾನು ಭಾಳ ದೊಡ್ಡದಾಗಿದೆ, ಭಾಳ ದೊಡ್ಡದಾಗಿದೆ ಸಜ್ಜ. ಅದನ್ನು ಅಷ್ಟೇ, ಇದು ದೊಡ್ಡದಾಗಿದೆ ರೀ. ಈ ಬೆಡ್ರೂಮು ದೊಡ್ಡದಾಗಿದೆ, ಪರವಾಗಿಲ್ಲ. ಹಾಲು ದೊಡ್ಡದಾಗಿದೆ. ಇದು ಡಬಲ್ ಬೆಡ್ರೂಮ್. ಇದು ಲಿಂಗಾಪುರದಲ್ಲಿ ಇರುವಂಥ ಡಬಲ್ ಬೆಡ್ರೂಮ್. ಅಂದ್ರೆ ಸಿ ವಿಂಗಲ್ಲಿ ಇರುವಂಥ ಡಬಲ್ ಬೆಡ್ರೂಮ್. ನೋಡಿ, ಅಕ್ಕಪಕ್ಕ ಎಲ್ಲ ಒಂದೇ ತರ ಬರುತ್ತೆ. ನಿಮ್ಗೆ ಅದು ಕಾಣಿಸುತ್ತೋ ಇಲ್ಲ ಅಂತ ಗೊತ್ತಿಲ್ಲ. ಟ್ರೈ ಮಾಡಿ, ಟ್ರೈ ಮಾಡಿ. ಇಲ್ಲಿ ಕಾಣುತ್ತೆ. ಹಾ ಬನ್ನಿ ಬನ್ನಿ. ಕಾಣ್ತಾ ಇದ್ಯಾ? ಕಾಣ್ತಾ ಇದ್ಯಾ? ಹಾ ಒತ್ತಬೇಕು. ಮೋಸ್ಟ್ಲಿ ಕಾಣೋದು ಕಡಿಮೆ ರೀ, ಇದು ದೊಡ್ಡದಾಗೈತೆ. ನಾನು ಈ ಕತ್ಲಲ್ಲಿ ತೆಗಿಯೋಕ್ಕಾಗಲ್ಲ ಈಗ. ಸಾರಿ, ಇನ್ನೊಂದ್ಸತಿ ಯಾವಾಗಾದ್ರೂ ಫ್ರೀ ಮಾಡ್ಕೊಂಬರೋಣ. ಈಗ ಎಷ್ಟಾಯ್ತು ಅದ್ರಲ್ಲಿ ಕಾಣಿಸ್ತಾ? ಅವಾಗಿರ್ದಾಗ ಆಚೆ ಕಡೆಯಿಂದ ಬೆಳಕೈತೆ, ಇವಾಗ ಬೆಳಕಿಲ್ಲ, ಅದಕ್ಕೆ ಮಾಡೋಕ್ಕಾಗ್ತಾ ಇಲ್ಲ. ಇದು C wing, A wing, B wing, C wing. ಒಳಗಡೆ ಕತ್ಲೆ ಇದೆ, ಅದಕ್ಕೆ ತೆಗಿಯೋಕ್ಕಾಗಲಿಲ್ಲ. ಎಷ್ಟಾಗುತ್ತೆ ಅಷ್ಟು ತೆಗೆದೆ. ಇದೆಲ್ಲ ಡಬಲ್ ಬೆಡ್ರೂಮ್. ಇದು ಭಾಳ ದೊಡ್ಡದಾಗಿದೆ ರೀ ಡಬಲ್ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮ್ಗೆ ಒಂದು ಟಾಯ್ಲೆಟು ಪ್ಲಸ್ ಆಚೆ ಕಡೆ ಒಂದು ಟಾಯ್ಲೆಟು ಎಲ್ಲ ಇದೆ, ಎರಡೂ ಇದೆ. ಹಾಂ ಹಾಂ ಬರ್ರಿ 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 ಇಲ್ಲೇ ರೀ. ಸೊ ಜಿಗಣಿಯಿಂದ ಇಲ್ಲಿಗೆ ಭಾಳ ಹತ್ರ, ಪಕ್ಕದಲ್ಲೇನೆ ಒಂದು ದೊಡ್ಡದಾಗೆ ಯಾವುದೋ ಶ್ರೀರಾಮ್ ಇಂಡಸ್ಟ್ರೀಸ್ ಅಂತ ಏನೋ ಇದೆ, ಭಾಳ ದೊಡ್ಡದಾಗಿದೆ ಪಕ್ಕದಲ್ಲೇನೆ. ಸೊ ಇಲ್ಲಿ ಮೂರು ಬಿಲ್ಡಿಂಗು ನಾನು ಹೇಳ್ದಂಗೆ. ಮೊದಲನೇದು ಬಂದು A wing single bedroom, B wing single bedroom, C wing ಬಂದು ಡಬಲ್ ಬೆಡ್ರೂಮ್. ಬ್ಯೂಟಿಫುಲ್ ಆಗಿದೆ. ಬೇರೆ ಕಡೆಗಿಂತ ಇಲ್ಲಿ ಸಿಂಗಲ್ ಬೆಡ್ರೂಮ್ ಬಂದು ನಿಮಗೆ ಹಾಲು, ಕಿಚನ್ನು ಎಲ್ಲ ಬೇರೆ ಥರ ಇದೆ. ಇದಾದಮೇಲೆ ಇನ್ನೊಂದು ಎರಡು ಏರಿಯಾ ಇದೆ. ಆಮೇಲೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಬ್ಯೂಟಿಫುಲ್ ಆಗಿರೋದು ಹೇಳ್ತೀನಿ. ಕೆಲವು ವಿಚಾರಗಳನ್ನ ತಿಳ್ಕೊಂಡ್ರೆ ನಾವು ಖುಷಿ ಆಗ್ಬಿಡ್ತೀರಾ ನೀವು. So let us see in the next episode. See you all. Thank you. Digital Bharat Seva ನಿಮ್ಮ ಫ್ಯಾಮಿಲಿ. I hope ಈ ಸಂಚಿಕೆ ನಿಮಗೆ ಇಷ್ಟ ಆಗಿದೆ ಅಂತ. ಪ್ರತಿಯೊಂದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿಚಾರಗಳನ್ನ ಒಂದಲ್ಲ ಒಂದು ಸಂಚಿಕೆನಲ್ಲಿ, ಪ್ರತಿಯೊಂದು ಸಂಚಿಕೆನಲ್ಲಿ ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ನ ಒತ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆನಲ್ಲಿ. ಎಲ್ಲರಿಗೂ ನಮಸ್ಕಾರ.